ಸನಾತನ ಧರ್ಮ ಅನ್ನೋದು ಇಡೀ ವಿಶ್ವದಲ್ಲಿ ಹುಟ್ಟಿದೆ ನಮ್ಮ ಭಾರತ ದೇಶದಲ್ಲಿ, ಬೇರೆ ಯಾವ ದೇಶದಲ್ಲೂ ಇಲ್ಲ. ಬಟ್ ಇವಾಗ ನಮ್ಮ ಹಿಂದೂ ಧರ್ಮ ಆಗಲಿ, ಅಂದರೆ ಸನಾತನ ಧರ್ಮ ಆಗಲಿ, ಭಾಳ ದೌರ್ಜನ್ಯಕ್ಕೆ ಒಳಪಡ್ತಾ ಇದೆ. ಸೆಕ್ಯುಲರ್ ಅನ್ನೋ ಹೆಸರಲ್ಲಿ ಭಾಳ ದೌರ್ಜನ್ಯಕ್ಕಾಗಿದೆ.
ಸ್ವಲ್ಪ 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 ಮಾಡ್ರೇಟ್ ಮಾಡಿ ಕೇಳ್ತೀನಿ. ಈ ಸೈನ್ಸ್ ವರ್ಸಸ್ ಸ್ಪಿರಿಚುವಾಲಿಟಿ ಅನ್ನುವ ರೀತಿಯಲ್ಲಿ ಸನಾತನ ವರ್ಸಸ್ ಸೆಕ್ಯುಲರ್, ಹಾಗಾದರೆ ಸನಾತನ ಅನ್ನುವುದು ಸೆಕ್ಯುಲರ್ಗೆ ತದ್ವಿರುದ್ಧವ?
ನನಗೆ ನೋಡಿ, ಇದು ಪಾಯಿಂಟ್. ಸನಾತನ ಧರ್ಮ ಇವರಿಂದ ಸೆಕ್ಯುಲರಿಸಂ ಕಲಿಬೇಕಾ? ಏನು ಮಾತಾಡ್ತಾರೆ ಇವರು? ಯಾಕಾದರೂ ಸ್ವಾತಂತ್ರ್ಯ ಬಂತು ನಮಗೆ, ಏನು ಪ್ರಯೋಜನ ಆಗ್ತಾ ಇದೆ ಸ್ವಾತಂತ್ರ್ಯ ಬಂದು? ನೋಡಿ, ಇಸ್ರೇಲಿಗಳು ನಮ್ಮ ಹತ್ರ ಬಂದಾಗ ಕೆಲವು ನೂರು ಜನ ಇವತ್ತಿಗೂ ಇಸ್ರೇಲಿಗಳು ಮುಕ್ತ ಕಂಠದಿಂದ ಕೃತಜ್ಞತೆ ಹೇಳ್ತಾರೆ, ಭಾರತ ದೇಶವನ್ನು ಬಿಟ್ಟು ಬೇರೆ ಎಲ್ಲ ಕಡೆ ನಮಗೆ ಹಿಂಸೆ ಕೊಟ್ಟರು, ಎಕ್ಸ್ಪ್ಲಾಯ್ಟ್ ಮಾಡಿದ್ರು, ತೊಂದರೆ ಕೊಟ್ಟರು, ಭಾರತ ಮಾತ್ರ ನಮಗೆ ತೊಂದರೆ ಕೊಡಲಿಲ್ಲ.
ಹೌದು,
ಆವತ್ತು ಸೆಕ್ಯುಲರಿಸಮ್ ಅಂತಿತ್ತು. ಅವತ್ತು ಪಾರ್ಸಿಗಳು ಓಡಿ ಬಂದರು, ಮುಸಲ್ಮಾನರು ಇರಾನ್ ದೇಶದಿಂದ ಓಡಿಸಿದಾಗ ಪಾರ್ಸಿಗಳು ಓಡಿ ಬಂದರು. ಪಾರ್ಸಿಗಳು ಇವತ್ತು ಇಂಡಿಯಾನ ಯಾವ ಮಟ್ಟಕ್ಕೆ ಅಂತಂದರೆ, ಪಾರ್ಸಿ ಬಂದ, ಪಾರ್ಸಿಗಳೆಲ್ಲ ಬಂದರು, ಬಹಳ ಒಳ್ಳೆ ಘಟನೆ ಇದೆ ಅಲ್ಲಿ.
ಹೌದು.
ಆ ಪಾರ್ಸಿಗಳ ಗುರು ಈ ಇಂಡಿಯಾ ದೇಶದ ರಾಜನ ಹತ್ರ ನಾವೆಲ್ಲ ಓಡಿ ಬಂದಿದ್ದೇವೆ, ನಮ್ಗೆ ಆಶ್ರಯ ಕೊಡಬೇಕು. ಏನು ಕೊಡಬೇಕು ಆಶ್ರಯ? ನಮ್ಮ ದೇವಸ್ಥಾನ ಕಟ್ಸ್ಕೊಡ್ಬೇಕು. ಹಾಂ, ಕೊಟ್ಟೆ. ನಾವು ವಾರಕ್ಕೊಂದ್ಸಲ ಅಲ್ಲಿ ಹೋಗ್ಬಿಟ್ಟು ಎಲ್ಲ ಪ್ರಾರ್ಥನೆ ಸಲ್ಲಿಸಬೇಕು. ಹಾಂ, ಕೊಟ್ಟೆ. ನಾವು ವ್ಯಾಪಾರ ಮಾಡೋರು ಸಹ ಬಹಳ ವ್ಯಾಪಾರಕ್ಕೆ ಇತ್ಯಾದಿಗಳಿಗೆಲ್ಲ ಕೂಡ ಅವಕಾಶ ಮಾಡಿಕೊಡ್ಬೇಕು. ಹಾಂ, ಕೊಟ್ಟೆ. ಅವ್ರು ಕೇಳಿದ್ದೆಲ್ಲ ರಾಜ ಕೊಟ್ಟ. ಈ ನಂಬಲಿಲ್ಲ ಈ ಧಾರ್ಮಿಕ ಗುರು, ಪಾರ್ಸಿಗಳ ಧಾರ್ಮಿಕ ಗುರು. ಆತ ಆವಾಗ ಒಂದು ಮಡಿಕೆನಲ್ಲೂ ಒಂದು ಇದರಲ್ಲೂ ಒಂದು ಹಾಲು ತರಿಸ್ದ.
ಅಲ್ಲ, ಇನ್ನೂ ಒಂದು ರಾಜ ಕೊಡ್ತಾನೆ, ವಡೋದರ ರಾಜನ ಕಥೆ ಅದು.
ಹಾಂ
ಪವಿತ್ರ ಅಗ್ನಿಯನ್ನು ತೆಗೆದುಕೊಂಡು ಬಂದಿದ್ದೀವಿ, ಅಗ್ನಿಯನ್ನು ನಾವು ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವೋ 3 ಮೈಲು ಸುತ್ತಳತೆಯಲ್ಲಿ ಜೊರಾಷ್ಟ್ರಿಯನ್ ಅಲ್ಲದೆ ಇರೋರು ಯಾರೂ ಬರಬಾರ್ದು ಅಂದ್ರೆ ನನ್ನ ಜನ ಬರ್ದಂಗೆ ನಾನು ನೋಡ್ಕೋತೀನಿ ಅನ್ನಂತೆ ರಾಜ.
ಹಾಂ,
ಅಂದರೆ ನಿಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬರದೇ ಇರೋಂಗೆ ನಾನು ನೋಡ್ಕೋತೀನಿ ಅಂತ.
ನೀವು ಕೇಳಿದ್ದಕ್ಕೆ ಅಸ್ತು. ಆವಾಗ ಆತ ಒಂದು ಹಾಲು ತರಿಸಿ ಒಂದು ದೊಡ್ಡ ಬೌಲ್ನಲ್ಲಿ, ಆಮೇಲೆ ಸಕ್ಕರೆ ತರಿಸಿ ಅದರ ಒಳಗಡೆ ಹಾಕಿ ಚೆನ್ನಾಗಿ ಕಲಕಿ ಈ ರಾಜನ್ಗೆ ಹೇಳ್ತಾನೆ, ಇನ್ನು ಮುಂದೆ ನಾವು ಪಾರ್ಸಿಗಳು ಈ ಹಾಲಿನ ಒಳಗಡೆ ಸಕ್ಕರೆ ಹೇಗಿದೆಯೋ ಆ ರೀತಿ ಬದುಕ್ತೀವಿ ನಿಮ್ಮ ದೇಶದಲ್ಲಿ, ನಿಮ್ಮ ದೇಶವನ್ನು ಸಿಹಿ ಮಾಡ್ತೀವಿ, ಆದರೆ ನಾವು ಯಾರಿಗೂ ಕಾಣಿಸ್ಕೊಳ್ಳೋದೇ ಇಲ್ಲ. ನಾವು ನೋಡಿ ಅದು ಮಾಡಿದ್ದೀವಿ ಇದು ಮಾಡಿದ್ದೀವಿ ಅಂತ ಆ ಆಡಂಬರಗಳು ನಾವು ತೋರಿಸೋದೇ ಇಲ್ಲ, ಆದರೆ ನಿಮ್ಮ ದೇಶಕ್ಕೆ ಒಳಿತು ಮಾಡ್ತಾ ಇದ್ದೀವಿ. ಇವತ್ತಿಗೂ ಪಾರ್ಸಿಗಳು ಹಾಗೆ ಇದ್ದಾರೆ. ಟಾಟಾ ಪಾರ್ಸಿ, ಹೋಮಿ ಬಾಬಾ ಪಾರ್ಸಿ, ಇವತ್ತು ನಮ್ಮ ದೇಶಕ್ಕೆ ಪಾರ್ಸಿಗಳು ಮುತ್ತು ರತ್ನಗಳಾಗಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.